ನಿನ್ನೆ ಸುಮಾರು ಒಂದು ಸೆವೆನ್ ತರ್ಟಿಂದು ಸೆವೆನ್ ಫಾರ್ಟಿ ಅಲ್ಲಿ ಸಮಯದಲ್ಲಿ ಧನಂಜಯ ಮತ್ತು ಕಂಜಾನೆ ಮತ್ತೆ ಕಿತ್ತಾಟ ಸ್ಟಾರ್ಟ್ ಆಗಿರುತ್ತೆ ಅದು ಊಟದ ಸಮಯದಲ್ಲಿ ಧನಂಜಯಗೆ ಊಟ ಮಾಡಿಸೋಜ ಹಿಂದ್ಗಡೆ ಆಗ್ತಾ ಇರ್ತಾರೆ ಅವನಿಗೂ ಊಟ ಮಾಡಿಸೋಕೆ ಕರ್ಕೊಂಡು ಹೋಗ್ತಾ ಇರ್ತಾರೆ ಸಡನ್ನಾಗಿ ಧನಂಜಯ ಟರ್ನ್ ಆಗಿಬಿಟ್ಟು ಗಂಜನ್ ಮೇಲೆ ಕಿತ್ತಾಟಕ್ಕೆ ಬೀಳ್ತಾರೆ ಸೊ ಹಾಗೆ ಅದು ಮುಂದ್ಗಡೆ ಅದನ್ನು ಓಡಿಸ್ಕೊಂಡು ಹೋಗುತ್ತೆ ಮುಂದಗಡೆ ಓಡಿಸ್ಕೊಂಡು ಹೋಗಿರೋದನ್ನು ಕಂಜನ್ ಆನೆ ಮುಂದಗಡೆ ಹೋಗುತ್ತೆ ಧನಂಜಯ ಹಿಂದ್ಗಡೆ ಗಂಜನ್ ಆನೆ ಮೇಲೆ ಇರುವಂತ ಕೈ ಇವನು ಕಾವಾಡಿ ಕೆಳಗಡೆ ಬೀಳ್ತಾನೆ ಕೆಳಗಡೆ ಬಿದ್ದಾಗ ಕೆಳಗಡೆ ಜಿಗಿತಾನೆ ಆ್ಯಕ್ಚುಲಿ ಜಂಪ್ ಮಾಡ್ತಾನೆ ಇದಕ್ಕೆ ಅವನು ಆಗಲ್ಲ ಹೋಗೋ ರಬ್ಸಕ್ಕೆ ಹಾಗಾಗಿ ಧನಂಜಯ ಮೇಲೆ ಅಂತ ಕವಾಡಿ ಮೇನ್ ರೋಡ್ ತಲುಪುವಷ್ಟರಲ್ಲಿ ಅದನ್ನು ಕಂಟ್ರೋಲ್ ಮಾಡಿ ವಾಪಸ್ ತಗೋತಾ ಮತ್ತೆ ಮತ್ತು ಇವು ಎಲ್ಲ ಏನು ಪಳಗಿಸಿರೋ ಆನೆ ಆಗಿರೋದ್ರಿಂದ ಜನರಿಗೆ ಇದು ಇದರಿಂದ ಆಗುತ್ತಂತಿಲ್ಲ ಇದು ಒಂದು ಕ್ಯಾಂಪಲ್ಲಿ ನಡೆಯುವಂಥ ಸರ್ವೆ ಸಾಮಾನ್ಯ ಬಿಗೇಡ್ಸು ಎರಡು ಮೇಲ್ ಎಲಿಫೆಂಟ್ಸ್ ಅನ್ನ ನಾವು ಜೊತೆಗೆ ಇದು ಯಾವಾಗಲೂ ಕಿತ್ತಾಟಕೊಳ್ಳೋದು ಸರ್ವ ಸಾಮಾನ್ಯ ಇದು ಕೆಂಪಲ್ಲಿ ಸ್ವಲ್ಪ ಇದು ಆಗಿದೆ ಹೈಲೈಟ್ ಆಗಿದೆ ಬಿಟ್ರೆ ಈಗ ಜನರು ಆತಂಕ ಪಡೋ ವಿಷಯ ಏನು ಅಲ್ಲ ಇಲ್ಲ ಯಾವ ಬಿಹೇವಿಯರ್ಸ್ ಚೇಂಜ್ ಆಗಿಲ್ಲ ಸೊ ಅದು ಮೇಲ್ ಎಲ್ಫೆಂಟ್ಸ್ ಕಿತ್ತಾಡ್ಕೊಳ್ಳೋದು ಕಾಮನ್ ಕ್ಯಾಂಪಲ್ಲಿ ಹಾಗೆ ಅದೇ ಥರ ಕಿತ್ತಾಡ್ಕೊಂಡಿದ್ದೆ ನಾವು ನಿನ್ನೆನೂ ವೆರಿಫೈ ಮಾಡಿದ್ವಿ ಇವತ್ತು ಮಾರ್ನಿಂಗ್ ವೆರಿಫೈ ಮಾಡಿದ್ವಿ ಅದಕ್ಕೆ ಯಾವುದೇ ಮತ ಇಲ್ಲ ಈ ಫುಡ್ಡನ್ನು ತಿಂದಾಗ ಚೆನ್ನಾಗಿ ಹುಡುಗಿ ಇಲ್ಲಿ ಸಿಗ್ತಾ ಇರುವಾಗ ತಿಂತಾ ಇರುತ್ತಲ್ಲ ಅವಾಗ ಆಟೋಮೆಟಿಕ್ ಸ್ವಲ್ಪ ಗತ್ತು ಬರೋದು ಕಾಮನ್ ಮದ ಅಲ್ಲ ಅದು ಗತ್ತು ಗತ್ತು ಅವಾಗಾಗಿ ಸ್ವಲ್ಪ ತುಂಟಾಟಗಳು ಅಥವಾ ಕಿತ್ತಾಟಗಳು ಜಾಸ್ತಿ ಆಗ್ತವೆ ಆ ಥರ ಮಾಡ್ಕೊಂಡಿದೆ ಬಿಟ್ಟರೆ ಬೇರೆ ಏನು ಪಡೋ ವಿಷಯ ಇಲ್ಲ ಹೌದು ಹೌದು ಕಂಟಿನ್ಯೂ ಡೈಲಿ ಬೆಳಗ್ಗೆ ಮಾರ್ನಿಂಗ್ ನಾವು ಅದನ್ನು ರೆಕಾರ್ಡ್ ಮಾಡ್ತೀವಿ ಏನಾದರೂ ಕೇಳಿದ್ರೆ ಅವ್ರನ್ನ ಮಾವತ್ತು ಕಾವಡಿಗಿನ ಕರ್ಕೊಂಡು ತಿನ್ನು ನೋಡಿಕೊಂಡು ಕಾವಡಿ ಮಾವತ್ಗೆ ಆನೆಗಳ ಜೊತೆಗೆ ಇರಬೇಕು ಆನೆಗಳ ಚೈನ್ ಬಿಚ್ಚುವಾಗ ಇಬ್ಬರ ಜೊತೆಗಿದ್ರೆ ಮಾತು ಚೇಂಜ್ಬೇಕು ಆಮೇಲೆ ಇದು ತಿನ್ನಿಸುವಾಗ ಆಹಾರ ತಿನ್ನಿಸುವಾಗ ಮೇಲ್ ಹೆಲ್ಪ್ಮೆಂಟ್ಸ್ಗಳು ಜೊತೆಗೆ ಅದು ನಿಲ್ಸಿಲ್ಲ ನಿನ್ನೆನೂ ಕೂಡ ನಿಲ್ಸಿಲ್ಲ ಅವರು ಜಸ್ಟ್ ತಗೊಂಡು ಹೋಗ್ತಾ ಇದ್ರು ಆ ಟೈಮಲ್ಲಿ ಆಗಿರುವಂಥ ಘಟನೆ ಹಾಗಾಗಿ ಮೇಲ್ ಹೆಲ್ಪ್ಮೆಂಟ್ಸ್ಗಳನ್ನೂ ಜೊತೆಗೆ ನಿಲ್ಲಿಸಬೇಡಿ ಅಂತ ಇನ್ಸ್ಟ್ರಕ್ಷನ್ ಕೊಡ್ತೀನಿ ಎರಡು ಜೊತೆಗೆ ನಿಂತಾಗ ಅದು ಸಾಮಾನ್ಯ ಊಟಕ್ಕೆ ಕಿತ್ತಾಡ್ಕೊಳ್ಳೋದು ಹಾಗಾಗಿ ಥರ ನಿಲ್ಲಿಸಬೇಡಿ ಅಂತಲೇ ಹೇಳಿ ಇಲ್ಲ ಇಲ್ಲ ರುಟೀನ್ ಇದು ರುಟೀನ್ ಕ್ಯಾಂಪಲ್ಲಿ ನಡೆಯುವಂಥ ರುಟೀನ್ ಜಗಳದು ಮೇಲೆ ಫ್ರೆಂಡ್ಸ್ಗಳಿಗೆ ಹಾಗಾಗಿ ಏನೂ ಆತಂಕ ಪಡೋ ವಿಷಯ ಧನ್ಯ